ಮುಖ್ಯಮಂತ್ರಿಗಳಿಗೆ ಬರೆದಂಥ ಪತ್ರದ ಬಗ್ಗೆ ಸಚಿವ priyank kharge ಸಮರ್ಥನೆ ಮಾಡಿಕೊಂಡಿದ್ದಾರೆ. ಸರ್ಕಾರಿ ನೌಕರರು ಹೆಚ್ಚು ರಾಜಕೀಯ ಮಾಡ್ತಾ ಇದ್ದಾರೆ, ಗವರ್ನಮೆಂಟ್ ಎಂಪ್ಲಾಯೀಸ್ ತುಂಬ ರಾಜಕೀಯ ಮಾಡ್ತಾ ಇದ್ದಾರೆ ಅವರು. ಕರ್ನಾಟಕ ಸಿವಿಲ್ ಸರ್ವಿಸ್ ರೂಲ್ಸ್ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅವರು. ನಿನ್ನೆ ಮೊನ್ನೆ ಕೆಲವರು ಭಾಷಣ ಮಾಡಿದ್ದಾರೆ, ಗಮನಿಸಿ ನೀವು ಅದನ್ನು. ಸರ್ಕಾರಿ ನೌಕರರು ರಾಜಕೀಯ ಚಟುವಟಿಕೆಗಳಲ್ಲಿ ಅವ್ರಿಗೇನು ಕೆಲಸ? ತುಂಬ ರಾಜಕೀಯಗಳಲ್ಲಿ ಅವರಿದೀಗ ಭಾಗಿಯಾಗ್ತಾ ಇದ್ದಾರೆ, ಭಾಷಣ ಮಾಡ್ತಾ ಇದ್ದಾರೆ. ಆರ್ ಎಸ್ ಎಸ್ ಫಂಕ್ಷನ್ಗೆ ಕೆಲ ನೌಕರರು ಹೋಗಿದ್ದಾರೆ. ಆರ್ ಎಸ್ ಎಸ್ ಮಾಡುವಂಥ ಸಮಾರಂಭಗಳಲ್ಲಿ ಸರ್ಕಾರಿ ನೌಕರರಿಗೆ ಏನು ಕೆಲಸ? ನಮ್ಮ ಇಲಾಖೆಯಲ್ಲೇ, ಬೇರೆಯವ್ರದ್ದು ಬಿಟ್ಬಿಡಿ, ನಮ್ಮ ಇಲಾಖೆಯಲ್ಲೇ ಕೆಲವರು ಹೋಗಿದ್ದಾರೆ, ರಿಪೋರ್ಟ್ ಕೇಳಿದ್ದೇನೆ ಅದರ ಬಗ್ಗೆ, ಅವರನ್ನು ಸಸ್ಪೆಂಡ್ ಮಾಡ್ತೀನಿ ನಾನು, ಇವತ್ತಿನ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪನೆ ಕೂಡ ಮಾಡ್ತೀನಿ ನಾನು ಅಂತ ಕೂಡ priyank kharge ಹೇಳಿದ್ದಾರೆ.
ನೋಡಿ, ಹಾಗೆ ನೀವು ಹೇಳ್ದಂಗೆ ಸರ್ಕಾರಿ ನೌಕರರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ನಿನ್ನೆ ಮೊನ್ನೆ ನೋಡಿದಾಗ ಗೊತ್ತಾಯಿತು, ನಮ್ಗಿಂತ ಹೆಚ್ಚು ರಾಜಕೀಯದಲ್ಲಿ ಇವರು ಪಾಲ್ಗೊಳ್ತಾ ಇದ್ದಾರೆ ಅಂತ. ನಾವೇನು ಯಾರ್ದು ವೈಯಕ್ತಿಕ ವಿರುದ್ಧ ಇಲ್ಲ. ಇಲ್ಲಿ ನಿಮ್ಮ Karnataka State Civil Service Conduct Rules twenty twenty one ಅಂತ ಇದೆ, ಇದು ಪಾಲನೆ ಮಾಡಿ ಅಂತ ಅಷ್ಟೇ ಹೇಳ್ತಾ ಇರೋದು. ನಿನ್ನೆ ಮೊನ್ನೆ ಕೆಲವು ಜನ ಇದನ್ನು ಮೀರಿ ಕೂಡ ಭಾಷಣ ಮಾಡೋದು, ಪಾಲ್ಗೊಳ್ಳೋದಾಗಿರ್ಬೋದು, ಅಥವಾ ಬೇರೆ ರೀತಿಯಲ್ಲಿ ಈ ಆರ್ ಎಸ್ ಎಸ್ ಫಂಕ್ಷನ್ನಲ್ಲಿ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ಏನು ಕ್ರಮ ತಗೋಬೇಕು ತಗೋತೀವಿ. ಕೆಲವು ನಮ್ಮ ನನ್ನ ಇಲಾಖೆಯಲ್ಲೇ ಪಿ ಡಿ ಒಗಳು ಮಾಡಿದ್ದಾರೆ ಅಂತ ಸುದ್ದಿ ಬಂದಿತ್ತು. ರಿಪೋರ್ಟ್ ತರಿಸಿದ್ದೀನಿ, ರಿಪೋರ್ಟ್ ಬ ಇವತ್ತು ಬಂದಿದೆ. ಆ್ಯಸ್ ಪರ್ ರೂಲ್ಸ್ ಅವರಿಗೆ ಸಸ್ಪೆಂಡ್ ಮಾಡ್ತೀವಿ. ಆ್ಯಂಡ್ ಇವತ್ತು ಕ್ಯಾಬಿನೆಟ್ನಲ್ಲಿ ಆಗ್ರಹ ಕೂಡ ಮಾಡ್ತೀನಿ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಯಾರು ಹಿಂಗೆ ಸರ್ಕಾರದ.